ಈ karavali ಹಿಂದೂಗಳ ಭದ್ರಕೋಟೆಯಂತೆ. ಹೌದಾ? ಅಯ್ಯೋ ನಿಮ್ಮ ಮುಖಗಳಿಗೆ. ಆ ಭದ್ರಕೋಟೆಯನ್ನ ಒಡೆದಾಕೋದು ಹೇಗೆ ಅಂತ ನಮಗೆಲ್ಲ ತುಂಬಾ ತುಂಬಾ ಚೆನ್ನಾಗಿ ಗೊತ್ತು. ಅದೆಷ್ಟೋ ರಾಜಕಾರಣಿಗಳು ಏನೇನೋ ತಮ್ಮ ಕುತಂತ್ರಿ ಬುದ್ಧಿಗಳನ್ನೆಲ್ಲ ತೋರಿಸಿದ್ರು. ಆದರೂ ಸಹ ಅವರ ಕೈಯಲ್ಲಿ ಸಾಧ್ಯವಾಗದಂತಹದ್ದನ್ನ ನಾವುಗಳು ಈ ಬಾರಿ ಮಾಡಿ ತೋರಿಸ್ತೀವಿ, ಸಾಧಿಸ್ತೀವಿ. ಈ ನಿಮ್ಮ ಭಾಗದಲ್ಲಿರುವಂತಹ ಎಲ್ಲ ಹೆಣ್ಣು ಮಕ್ಕಳ ಮಾಹಿತಿಗಳು ಸಹ ನಮ್ಮ ಬಳಿ ಇದ್ದಾವೆ ಗೊತ್ತಾ? ಈ ಹಿಂದೂ ಭದ್ರಕೋಟೆಯಾಗಿರುವಂತಹ karavali ಭಾಗವನ್ನ ಒಡೆದಾಕ್ಬೇಕು ಅಂತಂದ್ರೆ ನಾವು ನೀವುಗಳೆಲ್ಲ ಮೊದಲು ಸೇರಿಕೊಂಡು ಆ ಕೋಟೆಯ ಬಾಗಿಲನ್ನ ಒಡೆದಾಕ್ಬೇಕಾಗುತ್ತೆ. ಆ ಕೋಟೆಯ ಬಾಗಿಲನ್ನ ಒಡೆದಾಕ್ಬೇಕು ಅಂದ್ರೆ ಈ ಹಿಂದೂಗಳನ್ನ ನಾವೆಲ್ಲರೂ ಮೂರ್ಖರನ್ನಾಗಿ ಮಾಡಬೇಕು. ಈ ಹಿಂದೂಗಳನ್ನೆಲ್ಲ ಮೂರ್ಖರನ್ನಾಗಿ ಮಾಡಬೇಕು ಅಂತಂದ್ರೆ ನಾವು ನೀವೆಲ್ಲ ಮೊದಲು ಕಲಿಬೇಕಾಗಿರುವಂತಹದ್ದು ಶಕುನಿಯ ಕುತಂತ್ರಿ ಬುದ್ಧಿಗಳನ್ನೆಲ್ಲ. ಇವರ ಕೃಷ್ಣ ಹೇಳ್ತಾನೆ, ಮುಳ್ಳನ್ನ ಮುಳ್ಳಿನಿಂದಲೇ ತೆಗಿಬೇಕು ಅಂತ. ಆದ್ರೆ ನಮ್ಮ ಗುರುಗಳಾಗಿರುವಂತಹ ನಮ್ಮ ಮಾಮ ಶಕುನಿ ಮಾಮ ಹೇಳ್ತಾರೆ, ಮೀನನ್ನ ಮೀನಿನಿಂದಲೇ ಹಿಡಿಬೇಕು ಅಂತ. ಏನ್ ಹೇಳಿ? ಮೀನನ್ನ ಮೀನಿನಿಂದಲೇ ಹಿಡಿಬೇಕು ಅಂತ. ಅದೇ ರೀತಿಯಾಗಿನೇ ನಾವುಗಳೆಲ್ಲ ಈ ಬಾರಿ ಹಿಂದೂಗಳನ್ನ ಮಟ್ಟ ಹಾಕೋದಕ್ಕೆ ಬಳಕೆಯನ್ನ ಮಾಡಿಕೊಂಡಂತಹದ್ದು ಹಿಂದೂಗಳನ್ನೇ. ಮೀನು ಹಿಡಿಯೋದಕ್ಕೆ ಎಲ್ಲರೂ ಎರೆಹುಳವನ್ನ ಬಳಸಿದ್ರೆ ನಾವುಗಳು ಆ ಮೀನುಗಳನ್ನ ಹಿಡಿಯೋದಕ್ಕೆ, ಬಲೆಗೆ ಬೀಳ್ಸೋದಕ್ಕೆ ನಾವೆಲ್ಲ ಬಳಕೆಯನ್ನ ಮಾಡಿದ್ದು, ಆ ಗಾಳಕ್ಕೆ ಸಿಕ್ಕಿಸಿದ್ದು ಸೌಜನ್ಯ ಎಂಬ ಹೆಸರನ್ನ ಮಾತ್ರ. ಆ ಹೆಸರನ್ನ ಸಿಗಿಸ್ತೋ ನೋಡಿ, ಎಂತಹ ಮುಟ್ಟಾಳರು, ಎಂತಹ ಮೂರ್ಖರು ಹಿಂದೂಗಳು ಅಂತಂದ್ರೆ ಎಲ್ಲ ಬಂದು ನಮ್ಮ ಬಲೆ ಒಳಗಡೆ ಬಿದ್ಬಿಟ್ರು. ನಮ್ಮ ಉದ್ದೇಶ ಇದ್ದಿದ್ದಷ್ಟೇನೆ, ಹಿಂದೂಗಳು ಬಡದಾಡ್ಕೊಳ್ಬೇಕಾಗಿತ್ತು. ಇವತ್ತು ನಮ್ಗೆ ತುಂಬಾ ತುಂಬಾ ಖುಷಿ ಆಗ್ತಾ ಇದೆ. ನೋಡಿದ್ರ ಎಲ್ಲ ಧರ್ಮಸ್ಥಳದಲ್ಲಿ ಹಿಂದೂಗಳೇ ಬಡದಾಡ್ಕೊಳ್ತಾ ಇದ್ದಾರೆ. ಅಣ್ಣ ತಮ್ಮದಿರ್ ತರ ಇದ್ದಿದ್ದಂತಹ ಹಿಂದೂಗಳು ಅವರವರೇ ಹೊಡೆದಾಡ್ಕೊಳ್ತಾ ಇದ್ದಾರೆ, ಅವರವರೇ ರಕ್ತ ಬರೋ ಥರ ಎಲ್ಲ ಹೊಡೆದಾಡ್ಕೊಂಡ್ರು. ಹಿಂದೂ ಕಾರ್ಯಕರ್ತರುಗಳು ಒಬ್ಬ ಕಾರ್ಯಕರ್ತನ್ ಕಂಡ್ರೆ ಇನ್ನೊಬ್ಬ ಕಾರ್ಯಕರ್ತನಿಗಾಗ್ತಾ ಇಲ್ಲ, ಅವನ್ ಕಂಡ್ರೆ ಇವನ್ಗಾಗೋದಿಲ್ಲ. ಒಟ್ಟಿನಲ್ಲಿ ಅವರವರೇ ಹೊಡೆದಾಡ್ಕೋಬೇಕಾಗಿತ್ತು. ಆ ಉದ್ದೇಶವನ್ನ ನಾವೆಲ್ಲ ತುಂಬಾ ತುಂಬಾ ಚೆನ್ನಾಗಿ ಈಡೇರಿಸ್ಕೊಂಡಿದ್ದೀವಿ. ನಮ್ಮ ಇನ್ನೊಂದು ಉದ್ದೇಶ ಇದ್ದಿದ್ದು, ಆ ಹಿಂದೂ ದೇವಾಲಯಗಳಿದಾವಲ್ಲ, ಧಾರ್ಮಿಕ ಕ್ಷೇತ್ರಗಳು, ಆ ಧಾರ್ಮಿಕ ಕ್ಷೇತ್ರಗಳ ಮೇಲೆ ಅಪನಂಬಿಕೆಯನ್ನು ಮೂಡಿಸುವಂತಹದ್ದು. ಇದ್ರಲ್ಲೂ ಸಹ ನಾವು ಯಶಸ್ವಿಯನ್ನ ಕಂಡಿದ್ದೀವಿ. ನೋಡಿದಿರಾ ನೀವೆಲ್ಲ ನಾವು ಯಾವ ರೀತಿಯಾಗಿ ಸಾಧನೆಯನ್ನ ಮಾಡಿದೀವಿ ಅಂತ. ಇವತ್ತಿನ ದಿನ ಆ ಧರ್ಮಸ್ಥಳ ಇದೆಯಲ್ಲ, ಧರ್ಮಸ್ಥಳವನ್ನೇ ಡಮಾರ್ ಸ್ಥಳ ಅಂತ ಕರೀತಾರೆ, ಅಧರ್ಮ ಸ್ಥಳ ಅಂತ ಕರೀತಾರೆ. ಮಂಜುನಾಥ ಎಲ್ಲಿದ್ದಾನೆ ಅಂತಾರೆ, ಮಂಜುನಾಥನ ವಿರುದ್ಧವಾಗಿ ಬೈಕೊಂಡು ರೀಲ್ಸ್ಗಳನ್ನೆಲ್ಲ ಮಾಡ್ತಾರೆ. ಅಯ್ಯೋ ಅಷ್ಟೆಲ್ಲ ಯಾಕೆ, ಅಲ್ಲಿರುವಂತಹ ಧರ್ಮಾಧಿಕಾರಿಯನ್ನೇ ನಕಲಿ ದೇವಮಾನವ ಅಂತಾರೆ. ಡಮಾರ್ ಧರ್ಮಸ್ಥಳ, ಧರ್ಮಸ್ಥಳಕ್ಕೆ ನಾನ್ ಬರೋದಿಲ್ಲಪ್ಪ, ನಮ್ಮನೆ ಹೆಣ್ಮಕ್ಳಿದ್ದಾರೆ ಅಂತೆಲ್ಲ ಹೇಳ್ತಾರೆ. ನಾವುಗಳು ಏನ್ ಅನ್ಕೊಂಡಿದ್ವೋ ಅದನ್ನ ನಾವುಗಳು ಸಾಧಿಸಿದ್ದಾಯ್ತು. ನಮ್ದು ಇನ್ನೊಂದು ಉದ್ದೇಶ ಇದ್ದಿದ್ದು, ಈ ಹಿಂದೂಗಳಿದಾರಲ್ಲ, ಈ ಮೂರ್ಖರನ್ನ ಬ್ರೈನ್ ವಾಶ್ ಮಾಡ್ಬೇಕಾಗಿತ್ತು. ನಾವು ಬೇರೆ ದೇಶಗಳಲ್ಲೆಲ್ಲ ತುಂಬಾ ತುಂಬಾ ಕಷ್ಟಪಟ್ಟು ಬ್ರೈನ್ ವಾಶ್ ಮಾಡಿದೀವಿ. ಅಯ್ಯೋ ಯಪ್ಪ, ನಾವು ಇದ್ರಲ್ಲೆಲ್ಲ ಬೇರೆ ಕಡೆಯಲ್ಲೆಲ್ಲ ಮಾಡ್ಬೇಕಾದ್ರೆ ಎಷ್ಟು ಕಷ್ಟಪಡ್ತಾ ಇದ್ದೋ ಗೊತ್ತಾ? ನಮ್ಗೆ ಗೊತ್ತೇ ಇರಲಿಲ್ಲ ನಮ್ಮ ಭಾರತದಲ್ಲಿ ಇಷ್ಟು ಚೆನ್ನಾಗಿ, ಅದು ಕರ್ನಾಟಕದಂತಹ ರಾಜ್ಯದಲ್ಲಿ ಇಷ್ಟು ತುಂಬಾ ತುಂಬಾ ಚೆನ್ನಾಗಿ ಹಿಂದೂಗಳನ್ನ ಮೂರ್ಖರನ್ನಾಗಿ ಮಾಡ್ಬೋದು ಅಂತ. ಏನಿಲ್ಲ ಕಣ್ರಿ, ತುಂಬಾ ತುಂಬಾ ಸಿಂಪಲ್ಲು. ನಾವು ಅದೆಷ್ಟು ಚೆನ್ನಾಗಿ ಬ್ರೈನ್ ವಾಶ್ ಮಾಡಿದೀವಿ ಅಂತಂದ್ರೆ ಹಿಂದೂಗಳದು ನೋಡಿ, ಇವತ್ತಿನ ದಿನ ಯಾರಾದರೂ ನಮ್ಮ ವಿರುದ್ಧವಾಗಿ ನಿಂತ್ಕೊಂಡ್ರೆ, ಕ್ಲಿಯರ್ ಆಗಿ ತಿಳ್ಕೊಳ್ಳಿ, ನಮ್ಮ ವಿರುದ್ಧವಾಗಿ ಯಾರಾದರೂ ನಿಂತ್ಕೊಂಡ್ರೆ ಹಿಂದೂಗಳೇ ನಮ್ಮ ಬೆಂಬಲಕ್ಕೆ ಬರ್ತಾರೆ, ಹಿಂದೂಗಳೇ ನಮ್ಮ ಬೆಂಬಲಕ್ಕೆ ಬಂದು ನಮ್ಮ ಜೊತೆಯಲ್ಲಿ ನಿಂತು ನಮ್ಮ ಪರವಾಗಿ ಹೋರಾಟವನ್ನು ನಡೆಸ್ತಾರೆ. ಅಂದ್ರೆ ಯೋಚನೆಯನ್ನ ಮಾಡಿ ಯಾವ ಮಟ್ಟದಲ್ಲಿ ನಾವು ಬ್ರೈನ್ ವಾಶ್ ಮಾಡಿದ್ದೀವಿ ಅಂತ. ಏನಿಲ್ಲ ಕಣ್ರಿ, ಒಂದಷ್ಟು AI ಟೆಕ್ನಾಲಜಿನ ಬಳಸಿ ಒಂದಷ್ಟು ಕಲರ್ ಕಲರ್ ವಿಡಿಯೋಗಳನ್ನ ಮಾಡಿ ಹಿಂದೂ ಯುವ ಜನತೆಗೆ ತೋರಿಸ್ಬಿಟ್ರೆ ಸಾಕು, ಆರಾಮಾಗಿ ಮೂರ್ಖರನ್ನಾಗಿ ಮಾಡ್ಬೋದು. ಇನ್ನು ಧಾರಾವಾಹಿ ಹುಚ್ಚಿಡ್ದಿರುವಂತಹ ಹೆಂಗಸರನ್ನೆಲ್ಲ ಬಕ್ರ ಮಾಡೋದು ದೊಡ್ಡ ವಿಚಾರನ್ನೆಲ್ಲ, ಒಂದಷ್ಟು ಕಣ್ಣೀರು ಹಾಕ್ಸ್ಬಿಟ್ಟು ಒಂದಷ್ಟು ಕೊರಗುವಂತಹದ್ದು, ಒಂದಷ್ಟು ಫೀಲಿಂಗ್ ಇರುವಂತಹದ್ದು ಒಂದಷ್ಟು ಹಾಕ್ಬಿಟ್ರೆ ಸಾಕು, ಹೆಂಗಸರನ್ನೆಲ್ಲ ಬಲೆಗೆ ಬೀಳಿಸ್ತಾ ಹಾಗೆ. ಇನ್ನು ಯುವ ಜನತೆ ಇವರಂತ ಮೂರ್ಖರು, ಅವ್ರು 30 ಸೆಕೆಂಡಲ್ಲಿ 12 ವರ್ಷದ ವಿಚಾರಗಳನ್ನೆಲ್ಲ ಕಲಿಯುವಂಥವ್ರು, ಅಂಥವ್ರನ್ನೆಲ್ಲ ಬಕರವನ್ನಾಗಿ ಮಾಡ್ಬೋದು. ಇಷ್ಟು ಮಾಡಿದ್ರೆ ಸಾಕಣ್ರಿ. ಏನ್ರಿ ಅದು ಯಾವ್ದ್ರಿ ಭದ್ರಕೋಟೆ ಅಂತೆ? ಈ ಭದ್ರಕೋಟೆಯನ್ನು ಒಡೆದಾಕೋದು ಅದು ಎಷ್ಟು ಸುಲಭವೇ ಅಲ್ಲ. ಈಗಾಗಲೇ ನಾವು 30 to 40% ನಾವು ಏನು ಅನ್ಕೊಂಡಿದ್ವೋ ಅದನ್ನ ಸಾಧಿಸಿದ್ವಿ. ನೆಕ್ಸ್ಟ್ ನಮ್ದು ಏನಿಲ್ಲ, ಒಬ್ಬರ ನಂತರ ಒಬ್ಬರನ್ನ ಮತಾಂತರ ಮಾಡೋದು ಪ್ರಾರಂಭ ಮಾಡ್ತಾ ಇರೋದೇ. ಅವ್ರ ದೇವ್ರ ಮೇಲೆ ಏನೂ ಇಲ್ಲ ನಂಬಿಕೆ, ಅವ್ರ ದೇವ್ರ ಮೇಲೆ ಇರೋ ನಂಬಿಕೆನೆಲ್ಲ ತೆಗೆದಾಕ್ಬಿಟ್ಟು ಮತಾಂತರ ಮಾಡ್ತಾ ಇರೋದು. ನಾವು ಹೇಗೆ ಎಂತಹ ವೀಕ್ ಇರುವಂತಹ ಹೆಣ್ಮಕ್ಳನ್ನ ನಾವು ಹೇಗೆ ಫೈಂಡ್ ಮಾಡ್ಕೊಳ್ತೀವಿ ಅಂದ್ರೆ, ನಿಮ್ಗೆಲ್ಲ ಗೊತ್ತಿದ್ಯಾ, ಈ ಫ್ಲಿಪ್ಕಾರ್ಟ್, ಅಮೆಝಾನ್ ಇಂತಹ ವೆಬ್ಸೈಟ್ಗಳಲ್ಲೆಲ್ಲ ನಿಮ್ಗೆ ಏನು ಬೇಕು, ನೆಕ್ಸ್ಟ್ ಏನು ಪರ್ಚೇಸ್ ಮಾಡಬೇಕು, ನೀವೇನು ಸರ್ಚ್ ಮಾಡ್ತೀರಾ, ಇದ್ರ ಮೇಲೆ ನಿಮಗೆ ಒಂದಷ್ಟು ಸಜೆಷನ್ ಕೊಡ್ತಾ ಇರುತ್ತೆ. ಅದೇ ರೀತಿಯಾಗಿಯೇ ನಾವುಗಳು ಈ ಹಿಂದೂ ಹೆಣ್ಣು ಮಕ್ಕಳಿಗೆ ಏನಿಷ್ಟ ಏನಿಷ್ಟ ಇಲ್ಲ, ಯಾವಾಗ ಡಿಪ್ರೆಷನ್ಗೆ ಹೋಗ್ತಾರೆ, ಏನನ್ನು ಇಷ್ಟಪಡ್ತಾರೆ, ಎಷ್ಟೊತ್ತಿಗೆ ಮಲಿಕೊಳ್ತಾರೆ, ಎಷ್ಟೊತ್ತಿಗೆ ಎದ್ದೊಳ್ತಾರೆ, ಸೋಮವಾರ ಆಕ್ಟಿವ್ ಆಗಿರ್ತಾರ, ಬುಧವಾರ ಆಕ್ಟಿವ್ ಆಗಿರ್ತಾರ, ಇಲ್ಲ ಭಾನುವಾರ ಆಕ್ಟಿವ್ ಆಗಿರ್ತಾರ, ಅವ್ರು ಯಾವಾಗ ಕೋಪವನ್ನ ಮಾಡ್ಕೊಳ್ತಾರೆ, ಎಂತಹ ವಸ್ತುಗಳನ್ನ ಇಷ್ಟಪಡ್ತಾರೆ, ಎಂತಹ ವಸ್ತುಗಳನ್ನ ದ್ವೇಷವನ್ನ ಮಾಡ್ತಾರೆ, ಈ ತರದ ವಿಚಾರಗಳನ್ನೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಸರ್ಚ್ ಮಾಡ್ತಾ ಇರ್ತಾರೆ. ಇವ್ರು ಸೋಷಿಯಲ್ ಮೀಡಿಯಾಗಳಲ್ಲಿ ಸರ್ಚ್ ಮಾಡ್ತಾ ಇರೋದ್ರಿಂದ ಆ ಹಿಸ್ಟ್ರಿ ಎಲ್ಲ ಕೆಲವೊಂದು ಕಡೆ ರೆಕಾರ್ಡ್ ಆಗ್ತಾ ಇರುತ್ತೆ. ಇಂತಹ ಮಾಹಿತಿಗಳನ್ನೆಲ್ಲ ಅನಲೈಸ್ ಮಾಡೋದಕ್ಕೆ ನಮಗೆಲ್ಲ ವಿದೇಶದಲ್ಲಿ ಕೆಲವೊಂದಷ್ಟು ಏಜೆನ್ಸಿಗಳಿದ್ದಾವೆ. ಇಂತಹ ಏಜೆನ್ಸಿಗಳಲ್ಲೆಲ್ಲ ನಮಗ್ ಬೇಕಾಗಿರುವಂತಹ ಡಾಟಾಗಳನ್ನ, ನಮಗ್ ಬೇಕಾಗಿರುವಂತಹ ಮಾಹಿತಿಗಳನ್ನೆಲ್ಲ ವಿದೇಶದಿಂದ ಅಂತಹ ಮಾಹಿತಿಗಳನ್ನ ನಮ್ಗೆ ಕಳಿಸ್ಕೊಡ್ತಾರೆ. ಅಂತಹ ಡಾಟಾ ಇಟ್ಕೊಂಡು, ಅಂತಹ ಮಾಹಿತಿಯನ್ನು ಇಟ್ಕೊಂಡು ಯಾವ ಸಮಯದಲ್ಲಿ ಎಂತಹ ವಿಚಾರಗಳನ್ನು ತೆಗೆದುಕೊಂಡು ಹಿಂದೂಗಳನ್ನ ಮೂರ್ಖರನ್ನಾಗಿ ಮಾಡ್ಬೋದು ಎಂಬುವಂತಹ ಮಾಹಿತಿಯನ್ನು ತೆಗೆದುಕೊಂಡು ನಾವುಗಳು ಒಂದಷ್ಟು ಕಲರ್ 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 ವಿಡಿಯೋಗಳನ್ನ ಮಾಡಿ ಹಿಂದೂಗಳು ತೋರಿಸ್ತಾ ಇರ್ತೀವಿ, ಹಿಂದೂಗಳು ಬಕ್ರ ಆಗ್ತಾ ಇರ್ತಾರೆ. ಇಷ್ಟೇ ಕಣ್ರಿ, ಅತ್ಯುತ್ತಮವಾಗಿ ಬಕ್ರವನ್ನ ಮಾಡ್ಬೋದು. ಇಷ್ಟು ಕೆಲಸವನ್ನ ಮಾಡಿ ನಮ್ಮ ಶಕುನಿ ಮಾಮನ ಇನ್ನೊಂದಷ್ಟು ರಣತಂತ್ರಗಳಿದ್ದಾವೆ. ಆ ರಣತಂತ್ರಗಳನ್ನು ಯಾವ ರೀತಿಯ ಮುಂದೆ ಬಳಕೆಯನ್ನ ಮಾಡಬೇಕು ಅಂದ್ರೆ, ಹಿಂದೂ ಕಾರ್ಯಕರ್ತರುಗಳು ಮತ್ತೊಬ್ಬ ಹಿಂದೂ ಕಾರ್ಯಕರ್ತರನ್ನು ನೋಡೋರಾಗಬಾರ್ದು, ಆ ರೀತಿಯಾಗಿ ಮಾಡ್ಬೇಕು. ಈಗ ಮಾಡಿದ್ದೀವಿ. ಹಾಗೆ ಆ ಭಾಗದಲ್ಲಿ ಈ BJP ಪಕ್ಷ ಒಂದು ಸ್ವಲ್ಪ ತನ್ನ ಬೇರನ್ನ ಜಾಸ್ತಿ ಬಿಟ್ಕೊಂಡಿದೆ. ಆ ಬೇರನ್ನ ಕಿತ್ತು ಬಿಸಾಕ್ಬೇಕು ನಾವು. ಎಲ್ಲಿಯ ತನಕ karavali ಭಾಗದಲ್ಲಿ BJP ಪಕ್ಷ ಇರುತ್ತೋ ಅಲ್ಲಿಯ ತನಕ ನಾವೇನ್ ಅನ್ಕೊಂಡಿದ್ವಿ ಅದನ್ನ ನಮ್ಮ ಏನು ನಮ್ಮ ಯೋಜನೆಗಳಿದಾವಲ್ಲ, ಇನ್ನೂ ತುಂಬ ತುಂಬ ಪ್ಲ್ಯಾನ್ಗಳಿದಾವಲ್ಲ, ಅದನ್ನೆಲ್ಲ ಸಾಧಿಸೋಕ್ಕಾಗೋದಿಲ್ಲ. ಆ ಧರ್ಮಸ್ಥಳ ಅನ್ನೋದಿದೆಯಲ್ಲ, ಆ ಧರ್ಮಸ್ಥಳ ಸುತ್ತಮುತ್ತ ಇರುವಂತಹ ಎಷ್ಟೋ ದೇವಾಲಯಗಳಿಗೆ ಒಂದು ಪವರ್ ಪಾಯಿಂಟ್ ಥರ ಕಾಣಿಸ್ತಾ ಇದೆ. ನಮಗೆ ಗೊತ್ತಿರೋ ಮಾಹಿತಿಯ ಪ್ರಕಾರ ತುಂಬ ತುಂಬ ಭಕ್ತಾದಿಗಳು ಬರ್ತಾರೆ. ಈ ಆಂಧ್ರದಲ್ಲಿ ತಿರುಪತಿ ಟಾರ್ಗೆಟ್ ಮಾಡಿದ್ದು ನಾವುಗಳೆಲ್ಲ, ತಮಿಳ್ನಾಡಿನಲ್ಲಿ ಹಾಗೆ ಕೇರಳದಲ್ಲಿ ಅಲ್ಲೆಲ್ಲ ಕೆಲವೊಂದಷ್ಟು ದೇವಸ್ಥಾನಗಳನ್ನ ಟಾರ್ಗೆಟ್ ಮಾಡಿ ಇಟ್ಕೊಂಡಿದ್ದು, ಅಯ್ಯಪ್ಪ ಸ್ವಾಮಿನ ಟಾರ್ಗೆಟ್ ಮಾಡಿದ್ದು. ಅಲ್ಲಿ ನಮ್ಮವ್ರನ್ನೇ ಬಿಟ್ಟು ನಮ್ಗೆ ದೇವ್ರ ಮೇಲೆ ನಂಬಿಕೆನೇ ಇಲ್ಲ ಆಗಿದ್ರು ಸಹ ಹೆಣ್ಣು ಮಕ್ಕಳನ್ನ ಒಳಗಡೆ ಕಳಿಸಿ ಗಲಾಟೆಯನ್ನ ಮಾಡಿಸಿದ್ದು. ನಮ್ಮ ಕೆಪಾಸಿಟಿ ಎಲ್ಲಿವರೆಗೆ ಗೊತ್ತಾ, ಎಷ್ಟು ಫಂಡಿಂಗ್ ಬರ್ತಾ ಇರುತ್ತೆ, ಸುಪ್ರೀಂ ಕೋರ್ಟ್ ತನಕ ತೆಗೆದುಕೊಂಡು ಹೋಗಿದ್ದು. ಆಗ್ಲೂ ಸಹ ಈ ಹಿಂದೂಗಳು ಏನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅವ್ರಿಗೆ ಏನು ಬೇಕಾಗಿರೋದು ಒಂದು ಸ್ವಲ್ಪ ದುಡ್ಡು ಬಿಸಾಕಿ ಅವರೇ ಜೊತೆನಲ್ಲಿ ಬಂದು ನಿಂತ್ಕೊಳ್ತಾರೆ. ಇನ್ನೂ ತುಂಬ ತುಂಬ ಯೋಜನೆಗಳಿದ್ದಾವೆ, ಹೇಗೆ ಹಿಂದೂಗಳನ್ನ ಬಕ್ರ ಮಾಡೋದು. ಇನ್ನು ಮೊದಲು ನಾವು ಮಾಡಬೇಕಾಗಿರೋದು ಈ ಯುವ ಜನತೆನ ಬಕ್ರ ಮಾಡಬೇಕು. ಅವ್ರಿಗೇನಿಲ್ಲ, ಅವ್ರಿಗೆ ಬೇಕಾಗಿರುವಂಥ ಅತ್ಯುತ್ತಮವಾದಂತಹ ಕಲರ್ ಕಲರ್ AI ವಿಡಿಯೋಗಳನ್ನ ತೋರಿಸ್ತಾ ಇರೋಣ, ಅವ್ರು ಬಕ್ರ ಆಗ್ತಾ ಇರ್ತಾರೆ. ನಮ್ಗೇನು ಬೇಕು ನಮ್ಮ ಉದ್ದೇಶಗಳನ್ನು ಈಡೇರಿಸ್ಕೊಳ್ತಾ ಇರೋಣ. ನಿಮಗೆ ಇಷ್ಟು ಮಾಹಿತಿನ ಸರಿಯಾಗಿ ತಿಳ್ಕೊಳ್ಳಿ. ಬಕ್ರ ಮಾಡೋದು ಹೇಗೆ, ಹೇಗೆ ಮೂರ್ಖರನ್ನಾಗಿ ಮಾಡಬೇಕು, ನಮ್ಮ ಉದ್ದೇಶಗಳನ್ನು ಯಾವ ಯಾವ ರೀತಿಯಾಗಿ ಈಡೇರಿಸ್ಕೊಳ್ಬೇಕು ಅಂತ ನಾಳೆಯಿಂದ ನೀವೆಲ್ಲರೂ ಸಹ ಈ ಕೆಲಸವನ್ನು ಪ್ರಾರಂಭವನ್ನು ಮಾಡೋದಕ್ಕೆ ಸಾಧ್ಯವಾದಷ್ಟು ಮಾಡಿ. ನಿಮಗೆ ಲೋಕಲ್ನಲ್ಲಿ ಎಲ್ಲ ಬೆಂಬಲ ಸಿಗಲಿಲ್ಲ ಅಂದರೆ ವಿದೇಶದಿಂದ ಬೇಕಾದ್ರೆ ಬೆಂಬಲವನ್ನು ಕೊಡ್ಸೋಣ. ಅಷ್ಟು ಕಾಂಟ್ಯಾಕ್ಟ್ಸ್ಗಳೆಲ್ಲ ನಮಗಿದೆ. ಇವಾಗ ರೀಸೆಂಟಾಗಿ ನಮ್ಮ ತಮಿಳ್ನಾಡಿಂದ ಕೆಲವೊಂದಷ್ಟು ಮುಂದಿನ ತಿಂಗಳಿಂದ ಒಂದಷ್ಟು ರಾಜಕಾರಣಿಗಳು ಬೆಂಬಲ ನೀಡೋದಕ್ಕೆ ಪ್ರಾರಂಭವನ್ನು ಮಾಡ್ತಾರೆ, ಮುಂದೆ ಬೆಂಬಲವನ್ನು ಕೊಡ್ಸೋಣ. ಇವಾಗ ನಾವು ವಿಡಿಯೋ ಕೊನೆಯ ಹಂತಕ್ಕೆ ಬಂದಿದ್ದೀವಿ. ನಮ್ಮ ಶಕುನಿ ಮಾಮನಿಗೆ ಜೈಕಾರವನ್ನು ಹಾಕೋಣ ಅಥವಾ ಕೃಷ್ಣನಿಗೆ ಜೈಕಾರವನ್ನು ಹಾಕೋಣ. ಶಕುನಿ ಅಧರ್ಮದ ಕಡೆ ನಿಂತಿದ್ರೆ ಕೃಷ್ಣ ಧರ್ಮದ ಕಡೆ ನಿಂತಿದ್ದ. ಎಂದಿಗೂ ಯಾವತ್ತಿಗೂ ಧರ್ಮವೇ ಗೆಲ್ಲೋದು ಅಂತ ಹೇಳ್ತಾ ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೇದನ್ನು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.